ರಕ್ಷಿತ್ ಶೆಟ್ಟರ್ ಟೀಮು, ರಾಜ್ ಶೆಟ್ಟರ್ ಟೀಮು, ರಿಷಬ್ ಸರ್ ಟೀಮ್, ಅಷ್ಟೂ ಜನರು ಚೆನ್ನಾಗೇ ಪರಿಚಯ.
ಹ್ಞೂ ಹೌದು. ಹಾಂ.
ಅವ್ರು ಮೂರು ಜನರ ಜೊತೆಗೆ ನನ್ನ ಖುಷಿ ಏನಂದರೆ, ರಿಷಬ್ ಸರ್ ಜೊತೆಗೆ ಮಾಡಿರಲಿಲ್ಲ ನಾನು.
ಹ್ಞೂ. ಹಾಂ.
ಯಾವುದು ಇದು
ಬೆಲ್ ಬಾಟಮ್,
ಅಲ್ಲ, ಕಾಲೇಜ್ ಹುಡುಗರದು ಇದು ಇದು ಸರ್ ಕಿರಿಕ್ ಪಾರ್ಟಿಯಲ್ಲಿ ನಾನೇ ಕೇಳಿದ್ದೆ ಅವರಿಗೆ, ಫೇಸ್ಬುಕ್ಕಲ್ಲಿ ಅವ್ರಿಗೆ ಮೆಸೇಜ್ ಮಾಡಿದ್ದೆ, ಸರ್ ನನಗೇನಾದರೂ ಪಾತ್ರ ಇದ್ದರೆ ಹೇಳಿ ಅಂತ ಕಳಿಸಿದ್ದೆ.
ಕಿರಿಕ್ ಪಾರ್ಟಿ. ಹಾಂ ಹಾಂ. ಹೌದಾ? ಓಕೆ. ಹ್ಞೂ ಹ್ಞೂ ಹಾಂ.
ಆವಾಗ ಅವರೇ ನಂಬರ್ ಕಳಿಸಿದ್ರು, ಫೋನ್ ಮಾಡಿ, ಏನು ನಾಯಕ್ರೆ ಎಲ್ಲರ ನಿಮ್ಮ ಸ್ನೇಹಿತರ ಹತ್ರ ಎಲ್ಲ ನನ್ನ ನಂಬರ್ ಇದೆ, ನೀವು ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡ್ತೀರಲ್ಲ ಅಂತ.
ಹೌದಾ? ಹ್ಞೂ. ಓಕೆ. ಹಾಂ
ಆಮೇಲೆ ಈಗ ಅದೊಂದು ಆಸೆ ಪೂರೈಸ್ತು.
ಹಾಂ.
ನಾನು ಕಾಂತಾರ ಚಾಪ್ಟರ್ ಒನ್ನಲ್ಲಿ ಇದ್ದೀನಿ, ಒಂದು ಒಂದು ಸಣ್ಣ ಪಾತ್ರದಲ್ಲಿ ಇದ್ದೀನಿ.
ಓ ಹೌದಾ? ಓ ನೈಸ್. ಹೌದಾ? ಮತ್ತೆ ಅಂದರೆ ಎಷ್ಟು ದಿನ ಇತ್ತು ಶೂಟೆಲ್ಲ?
ಶೂಟ್ ಇತ್ತು ಸರ್, ಒಂದು ಹದಿನೈದು ದಿನ ಇತ್ತು.
ಹೌದಾ?
ಹ್ಞೂ ಹೌದು, ಡೇಟ್ ಇತ್ತು.
ಫಿಫ್ಟೀನ್ ಡೇಸ್ ಡೇಟ್ಸ್. ಹಾಂ ಹಾಂ.
ಒಂದು ಪುಟ್ಟ ಪಾತ್ರ ಗೊತ್ತಾಗುತ್ತೆ.
ಓಕೆ ಸರ್, ಯಾವ ಥರ ರೂಪುಗೊಳ್ತಾ ಇದೆ ಸಿನಿಮಾ Kantara one?
ಏ ಸರ್, ನನ್ನ ಪ್ರಕಾರ ಸರ್ ಸೆಟ್, ಕಾಸ್ಟ್ಯೂಮು, ಪ್ರಾಪರ್ಟಿ ಅಷ್ಟು ನೋಡೋಕ್ಕಾದ್ರೂ ಸಿನಿಮಾಗೆ ಹೋಗ್ಬೇಕು ಸರ್.
ಹಾಂ. ಹ್ಞೂ
ಎಷ್ಟು ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ ಅಂದರೆ ತುಂಬ ಅದ್ಭುತವಾಗಿದೆ ಸರ್.
ಹ್ಞೂ.
ಅದನ್ನು ಹೇಳೋಕ್ಕೆ ಅದು ಸಾಕಾಗಲ್ಲ, ಅಷ್ಟು ಇದೆ.
ಹಾಂ. ಹ್ಞೂ.
ನಾನೇ ಮುಟ್ ಮುಟ್ ನೋಡ್ತಾ ಇದ್ದೆ, ಇದು ಒರಿಜಿನಲಾ ಅಥವಾ ಏನು ಡಮ್ಮಿನ ಅಂತ.
ಓಕೆ.
ಅಷ್ಟು ಚೆನ್ನಾಗಿ, ಅಷ್ಟು ಡೀಟೇಲಾಗಿ ಕೆಲಸ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಾನು ನೋಡ್ತಾ ಇರೋದು ಯಾವುದೋ ಒಂದು ಜಾಗದಲ್ಲಿ, ಅದು ನಿಮಗೆ ಇನ್ನೂ ಸಿನಿಮಾ ಪರದೆಯಲ್ಲಿ ಬಂದಾಗಂತೂ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ.
ಹ್ಞೂ. ಹೌದು. ಕರೆಕ್ಟ್.
ತುಂಬ ಚೆನ್ನಾಗಿದೆ ಸರ್. ಆಮೇಲೆ ಆ ಜಾಗನೂ ಹಂಗೇನೆ.
ಹ್ಞೂ. ಅಲ್ಲೇ ಕೆರಾಡಿ ಅಲ್ಲೇ ಅಲ್ವಾ ಹತ್ರ?
ನಾನು ಒಂದು ನನ್ನ ಕೆರಾಡಿ ಅಲ್ಲ, ಅದೇನೋ ಏನೋ ಜಟ್ಕಲ್ ಅಂತನೋ ಏನೋ ದೂದೂರ್ ಅಂತನೋ ಯಾವುದೋ ಒಂದು ಬರುತ್ತೆ.
ಹಾಂ. ಓಕೆ. ಹಾಂ ಹಾಂ, ದಕ್ಷಿಣ ಕನ್ನಡನೇ ಅಲ್ವಾ?
ಹೌದು, ದಕ್ಷಿಣ ಕನ್ನಡ ಅದು ಸುಮಾರು ಕಡೆಗೆ ಮಾಡಿದ್ದಾರೆ ಅವರು, ಸುಮಾರು ಕಡೆಗೆ ಶೂಟ್ ಮಾಡಿದ್ದಾರೆ.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ.
ನಮ್ಮ ಭಾಗ ಒಂದು ಜಾಗದಲ್ಲಿ ಮಾತ್ರ ಇದೆ, ಬೆಟ್ಟದ್ದು
ಓಕೆ. ಬಟ್ ಏನು ಸರ್, ಕಂಪ್ಲೀಟ್ ಸೆಟ್ ಅಂತೆಲ್ಲ ಆ್ಯಕ್ಚುಲಿ ನ್ಯೂಸ್ ನಮಗೆ ಬಂದಿದ್ದು, ಕಂಪ್ಲೀಟ್ ಸೆಟ್ ಹಾಕಿದ್ದಾರೆ ಅಂತ, ಕೆಲವು ಇಲ್ಲ ಲೈವ್ ಲೊಕೇಶನ್ಸಲ್ಲೇ ಮಾಡಿದ್ದಾರೆ ಅಂತಲೂ ಇದೆ.
ಲೈವ್ ಲೊಕೇಶನಲ್ಲೇ.
Complete live location. ಹ್ಞೂ.
ಹೌದೌದು, ಒಂದು ಬೆಟ್ಟ ಬೆಟ್ಟನೇ ಎಲ್ಲ ಊರು ಥರ ರೆಡಿ ಮಾಡಿಬಿಟ್ಟಿದ್ದಾರೆ.
ಹೌದಾ?
ಯಾವ ಗ್ರಾಫಿಕ್ಸ್ ಗಿಫಿಕ್ಸ್ ಎಲ್ಲ ಎಲ್ಲ ಸೇಮ್ ಊರು ಊರೇ.
ಹಾಂ.
ನಾನೇ ದಿಗ್ಭ್ರಮೆಯಾಗಿ ನೋಡ್ತಾ ಇದ್ದೆ, ಅಲ್ಲಿ ಯಾವ್ದ್ಯಾವುದೋ ಅಂಗಡಿಗಳೆಲ್ಲ ಬರುತ್ತೆ ರಾಜಬೀದಿಲಿ, ಅದರಲ್ಲಿ ಇದರಲ್ಲೆಲ್ಲ, ಅದೆಲ್ಲ ನಾನೇ ನೋಡ್ತಾ, ಅದೇ ಹೇಳಿದ್ನಲ್ಲ, ಮುಟ್ಟು ಮುಟ್ಟು ನಾನೇ ನೋಡ್ತಾ ಇದ್ದೆ ಅಂತ.
ಹ್ಞೂ. ಹಾಂ. <laughs> ಓಕೆ.
ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು.
ಹ್ಞೂ. Because ಹ್ಞೂ.
ಪ್ರತಿಯೊಂದು ಕಾ ಕಾಸ್ಟ್ಯೂಮಿಂದ ಹಿಡಿದು ಪ್ರಾಪರ್ಟಿಯಿಂದ ಹಿಡಿದು ಒಬ್ಬೊಬ್ರದ್ದು ಆರ್ನಮೆಂಟ್ಸಿಂದ ಹಿಡಿದು ಎಲ್ಲನೂ ಸಖತ್ತಾಗಿ ಮಾಡಿದ್ದಾರೆ. ಪ್ರಗತಿ ಶೆಟ್ಟಿಯವರು ಹೌದು, ಅವರು ಕಾಸ್ಟ್ಯೂಮ್ ಡಿಸೈನರು ಸಖತ್ತಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ.
ಹೌದು. ಹ್ಞೂ ಹ್ಞೂ. ಕರೆಕ್ಟ್. ಅಂದರೆ ಆ ಸೆಟ್ ಹೆಂಗಿರುತ್ತೆ, ಯಾವ ಥರ ಫಿಲಮ್ ಬಂದಿರುತ್ತೆ ಅನ್ನೋದು ಸಿಕ್ಕಾಪಟ್ಟೆ ಕುತೂಹಲ. ಈಗ ಅಕ್ಟೋಬರ್ ಸೆಕೆಂಡ್ ಅವರು ಎರಡು ಮೂರು ಸಲ ಕನ್ಫರ್ಮ್ ಮಾಡಿದ್ದಾರೆ, ಅವತ್ತೇ ಅವತ್ತೇ ಚೇಂಜ್ ಇಲ್ಲ ಅಂತ.
ಹೌದು ಸರ್, ಫಿಕ್ಸ್. ಹೌದು ಹೌದು,
ಸೊ ಆದರೆ ನಿಮ್ಮದು ಪಾತ್ರ ಏನೋ ಯಾವ ಥರ ಇರುತ್ತೆ ಅದ್ರ ಬಗ್ಗೆ?
ಒಂದು ಊರಿನ ಒಬ್ಬ ಜನ.
ಹಾಂ.
ಹೌದು
ಅಫ್ಕೋರ್ಸ್ ಅದಕ್ಕೆ ಇಂಪಾರ್ಟೆನ್ಸ್ ಇದ್ದೇ ಇರುತ್ತೆ. ಅವ್ರಿಗೆ ಏನು ಸುಮ್ಮ ಸುಮ್ಮನೆ ಅಂತೂ ಕಾಸ್ಟ್ ಮಾಡಿರಲ್ಲ, ಎಷ್ಟೇ ಚಿಕ್ಕ ರೋಲ್ ಆದರೂ.
ಹೌದು ಹೌದು.
ನನಗೆ ಅದಕ್ಕಾಗಿ ಅವರು ಅಲ್ಲಿ ಒಂದು ಆಸೆ ಇತ್ತು ಮಾಡಬೇಕು ಅಂತ.
ಹ್ಞೂ
ನಾನು ಕಿರಿಕ್ ಪಾರ್ಟಿಯಿಂದ ಹಿಂದೆ ಬೆನ್ ಬೆನ್ನು ಬಿದ್ದಿದ್ದೆ, ಇದರಲ್ಲಿ ಒಂದು ಮಾಡಿದ್ರು, thank you ಅಂತ ಹೇಳ್ಬೇಕು ಅವರಿಗೆ.
ಓಕೆ
ಹಾಗೆ ನಾನು ಗರುಡ ಗಮನದಲ್ಲಿ ರಾಜ್ ಶೆಟ್ಟರ್ ಜೊತೆ ತುಂಬ ಪುಟ್ಟ ಪಾತ್ರ, ಆದರೆ ಇವತ್ತಿಗೂ ಆ ಸಿನಿಮಾ ನೋಡಿದವರು ನನ್ನನ್ನು ಹೇ ನೀವು ಮಿನಿಸ್ಟರ್ ಪಾತ್ರ ಮಾಡಿದ್ರಲ್ವ ಅಂತಾರೆ.
ಹಾಂ ರಾಜ್ ಶೆಟ್ಟಿ. ಹ್ಞೂ ಹೌದು, ಕರೆಕ್ಟ್.
ನಾನು ಆ ಥರದ್ದೊಂದು ಸೀರಿಯಸ್ ಮಿನಿಸ್ಟರ್ನ ನಾನು ಯಾವತ್ತೂ ಮಾಡೇ ಇರಲಿಲ್ಲ.
ಹೌದು ಹೌದು ಹೌದು
ಅಂದರೆ ಒಂದು ಬೈಯುವಂಥದ್ದು, ಇನ್ನೊಂದು ನಗುವಂಥದ್ದು, ಇನ್ ಬಿಟ್ವೀನ್ ಮಧ್ಯದಲ್ಲಿ ಒಂದು ಪಾತ್ರ ಇದೆಯಲ್ಲ, ಅವ್ರದ್ದು ಅವ್ರದ್ದು ಪ್ರೋಸೆಸ್ ಭಾರಿ ಮಜಾ ಇರುತ್ತೆ ರಾಜ್ ಶೆಟ್ಟರ್ದು.
ಹೌದು ಕರೆಕ್ಟ್ ಕರೆಕ್ಟ್.
ಆಮೇಲೆ ಅವರು ತುಂಬ ಏನು ಎದೆ ಮೇಲೆ ಕೂತ್ಕೊಂಡೆಲ್ಲ ಏನು ಮಾಡಲ್ಲ, ಯಾಕೆ ಬನ್ನಿ ಅಂಥೇಳಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಏನೇನು ಆಗತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ.
ಅದೇ ಹ್ಞೂ ಅದೇ
ಆಮೇಲೆ ಒಂದು ರಿಹರ್ಸಲ್ ಮುಂಚೆನೇ ಮಾಡಿ ಆಮೇಲೆ ಟೇಕಿಗೆ ಹೋಗಿ ಒಂದೋ ಎರಡೋ ಟೇಕ್ ಮುಗೀತು.
ಕರೆಕ್ಟ್.
ಬ ತುಂಬ ಆರಾಮಾಗಿ ಕೂಲಾಗಿ ಮಾಡಿಸ್ತಾರೆ. ಹೆಂಗೆ ಮಾಡ್ಬೋದು ಇವ್ರ ಹತ್ರ, ಇವ್ರ ಹತ್ರ ಹೆಂಗೆ ಕೆಲಸ ಕೆಲಸ ತೆಗೆಸ್ಬೋದು ಅನ್ನೋದು.